ಸ್ನೇಹಿತರೆ, 11 ಜನವರಿಯಿಂದ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರು ಪಂದ್ಯಗಳ ಏಕದಿನ ಸರಣಿ ಆರಂಭವಾಗಲಿದೆ. ವಡೋದರಾದಲ್ಲಿ ನಡೆಯಲಿರುವ ಮೊದಲ ಪಂದ್ಯದಲ್ಲಿ ಶುಭಮನ್ ಗಿಲ್ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಕಣಕ್ಕಿಳಿಯಲಿದೆ. ಆದರೆ ಈ ಸರಣಿಗಿಂತಲೂ ಹೆಚ್ಚು ಚರ್ಚೆಯಲ್ಲಿರುವುದು ಗಿಲ್ ಅವರ ಒಂದು ಹೇಳಿಕೆ. ಟಿ20 ವಿಶ್ವಕಪ್ 2026 ತಂಡದಿಂದ ಹೊರಗಿಟ್ಟ ಬಗ್ಗೆ ಮೊದಲ ಬಾರಿಗೆ ಮಾತನಾಡಿದ ಶುಭಮನ್ ಗಿಲ್, ಆಯ್ಕೆ ಸಮಿತಿಯ ನಿರ್ಧಾರವನ್ನು ಗೌರವಿಸುತ್ತೇನೆ ಎಂದು ಹೇಳಿದ್ದಾರೆ. ನಾನು ಇರುವ ಜಾಗದಲ್ಲೇ ಖುಷಿಯಾಗಿದ್ದೇನೆ. ನನ್ನ ಅದೃಷ್ಟವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂದು ಗಿಲ್ ಆತ್ಮವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ಇನ್ನು ಗಿಲ್ ಅವರನ್ನು ಹೊರಗಿಡಲು ಪ್ರಮುಖ ಕಾರಣ ಅವರ ಟಿ20 ಫಾರ್ಮ್. 2025ರಲ್ಲಿ ಆಡಿದ 15 ಟಿ20 ಪಂದ್ಯಗಳಲ್ಲಿ ಕೇವಲ 291 ರನ್ ಮಾತ್ರ ಗಳಿಸಿದ್ದರು. ಇದರ ವಿರುದ್ಧ Sanju samson ಅವಕಾಶ ಸಿಕ್ಕಾಗ ಸಿಡಿಲಿನಂತೆ ಬ್ಯಾಟಿಂಗ್ ಮಾಡಿ ಸೆಲೆಕ್ಟರ್ಸ್ ಗಮನ ಸೆಳೆದರು. ಇದೀಗ ಗಿಲ್ ಒಡಿಐಗೆ ಫೋಕಸ್ ಮಾಡಿದ್ದು, ವಡೋದರಾದಲ್ಲಿ ಹೊಸ ಅಧ್ಯಾಯ ಬರೆಯಲು ಸಿದ್ಧರಾಗಿದ್ದಾರೆ. ಸ್ನೇಹಿತರೆ, ಗಿಲ್ ಹಾಗೂ Sanju samson ರಲ್ಲಿ ನಿಮ್ಮ ಫೇವರೆಟ್ ಯಾರು ಅಂತ ಕಮೆಂಟ್ ಮಾಡಿ ಮತ್ತು ಕ್ರಿಕೆಟ್ನ ಇಂತಹುದೇ ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.